ನಾಳೆ ಪಟ್ಟಣಕ್ಕೆ ರಾಧಾಕೃಷ್ಣ ದೊಡ್ಡಮನಿ ಆಗಮನ. ಹೌದು ವೀಕ್ಷಕರೇ, ಕಲಬುರಗಿ ಲೋಕಸಭಾ ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಇದ್ದು, ಕಲಬುರಗಿ ಲೋಕ ಕದನ ಕಲಿಗಳು ಭರ್ಜರಿಯಾಗಿ ಚುನಾವಣಾ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ನಾಳೆ ಅಫಜಲ್ಪುರ ಪಟ್ಟಣದ ನ್ಯಾಷನಲ್ ಫಂಕ್ಷನ್ ಹಾಲ್ನಲ್ಲಿ ಬೃಹತ್ ಮಟ್ಟದ ಕಾರ್ಯಕರ್ತರ ಬಹಿರಂಗ ಸಭೆ ನಡೆಯಲಿದೆ. ಈ ಸಭೆಗೆ ಕಲಬುರಗಿ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಡಮನಿ ಅವರು ಬರ್ತಾ ಇದ್ದು, ಅದಕ್ಕಾಗಿ ಎಲ್ಲ ತಾಲೂಕಿನ ಕಾಂಗ್ರೆಸ್ನ ಕಾರ್ಯಕರ್ತರು, ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವರು ಕೈ ಬಲಪಡಿಸಬೇಕು ಅಂತ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ರಾಜ್ಯ ಉಪಾಧ್ಯಕ್ಷ ಜೆ ಎಂ ಕೊರ್ಬು ಅವರು ಮಾಧ್ಯಮಗಳ ಮೂಲಕ ಎಲ್ಲರನ್ನ ಆಹ್ವಾನಿಸಿದರು.
ನಾನು ಶ್ರೀ ಜೆ ಎಂ ಕೊರ್ಬು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಒಬಿಸಿ ಘಟಕದ ಉಪಾಧ್ಯಕ್ಷರು. ಸಮಸ್ತ ನನ್ನ ಅಫಜಲ್ಪುರ ತಾಲೂಕಿನ ಎಲ್ಲ ನಾಗರಿಕರಲ್ಲೂ ಮತ್ತು ಎಲ್ಲ ಕಾಂಗ್ರೆಸ್ಸಿನ ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ನಾಳೆ ಸರಿಯಾಗಿ ಸಮ ನಾಲ್ಕು ಗಂಟೆ ಸಮಯಕ್ಕೆ ಈ ಕಲಬುರಗಿ ಜಿಲ್ಲೆಯ ಉಮೇದುವಾರರಾದಂಥ ಡಾಕ್ಟರ್ ರಾಧಾಕೃಷ್ಣ ಸಾಹೇಬರು ಕಾರ್ಯಕರ್ತರು ಉದ್ದೇಶಿಸಿ ಮಾತನಾಡಲಿಕ್ಕೆ ಮತ್ತು ಎಲ್ಲರ ವಿಚಾರ ವಿನಿಮಯಗಳನ್ನು ಹಂಚಿಕೊಳ್ಳಲಿಕ್ಕೆ ಬರ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಎಲ್ಲ ನನ್ನ ಕಾಂಗ್ರೆಸ್ ಪಕ್ಷದ ಮತ್ತು ಕಾಂಗ್ರೆಸ್ ಒಳ್ಳೆಯ ಆಡಳಿತವನ್ನು ಬಯಸಿ ಬರ್ತಕ್ಕಂಥ ಎಲ್ಲ ಕಾರ್ಯಕರ್ತಗಳನ್ನು ನಾವು ಆಹ್ವಾನ ಮಾಡ್ತೀವಿ. ಎಲ್ಲರೂ ಆ ಸಂದರ್ಭದಲ್ಲಿ ಭಾಗವಹಿಸಿ ಸನ್ಮಾನ್ಯ ರಾಧಾಕೃಷ್ಣ ಅವರನ್ನ ಕೈ ಬಲಪಡಿಸಬೇಕಾಗಿದೆ ಮತ್ತು ಕಲಬುರಗಿ ಜಿಲ್ಲೆ ನಾವು ಕಾಂಗ್ರೆಸ್ ಉಮೇದುವಾರನ ಆರಿಸಿ ಕಳಿಸಬೇಕಾಗಿದೆ. ಈ ಭಾಜಪ ಸರ್ಕಾರದ ದುರಾಡಳಿತವನ್ನು ದೂರ ಮಾಡಬೇಕಾಗಿದೆ. ಈ ಬಾರಿ ನಮ್ಮ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಮತ್ತು ಎಲ್ಲರ ಒಕ್ಕೂಟದ ಪಕ್ಷ ಅಧಿಕಾರಕ್ಕೆ ತರಬೇಕಾಗಿದೆ. ಅದರ ಸಲುವಾಗಿ ಪ್ರಯುಕ್ತವಾಗಿ ನಾವು ಕಲಬುರಗಿ ಜಿಲ್ಲೆಯಲ್ಲಿ ಲಾಸ್ಟ್ ಟೈಮ್ ನಾವು ಸನ್ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಸೋಲಿಸಿದ ನೋವು ಇನ್ನೂವರೆಗೆ ನಾವು ಮರ್ತಿಲ್ಲ. ಆ ನೋವು ಹೋಗಲಾಡಿಸ್ಬೇಕಂತಂದ್ರೆ, ಅವರಿಗೆ ಅವ್ರಿಗೆ ಮನಸ್ಸಿಗೆ ಸಮಾಧಾನ ತ- ಕೊಡಬೇಕಾಗಿತ್ತು ಅಂತಂದ್ರೆ, ನಾವು ರಾಧಾಕೃಷ್ಣ ಅವ್ರನ್ನ ಸಾಹೇಬ್ರನ್ನ ಪ್ರಚಂಡ ಬಹುಮತದಿಂದ ಆರಿಸಿಕಳಿಸಬೇಕಾಗಿದೆ. ಇದಲ್ಲದೆ ಏನು ಹಾಲಿ ಇದ್ದಂತ ಆ, ಪಾರ್ಲಿಮೆಂಟ್ ಸದಸ್ಯರಾದಂಥ ಉಮೇಶ್ ಜಾಧವ್ ಅವರು ಅವರು ವೈಯಕ್ತಿಕವಾಗಿ ಒಳ್ಳೆಯವರು ಇದ್ರು ಸಹಿತ ಅವರ ಪಕ್ಷದ ಕಾಮಕಾರ್ಯಗಳನ್ನು ಏನೂ ಮಾಡದೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಹೋದ್ರು ಸಹಿತ ಅವರು ಪಾರ್ಲಿಮೆಂಟ್ ಸದ ಪಾರ್ಲಿಮೆಂಟ್ ಸದಸ್ಯರಿಗೆ ಬೈದು ಕಳಿಸ್ತಾ ಇದ್ದಾರೆ. ಅವ್ರಿಗೆ ಊರಲ್ಲಿ ಬರ್ಬಿಡ್ತಾ ಇಲ್ಲ. ಯಾಕಂತಂತಂದ್ರೆ ಆ ಪಕ್ಷದ ಕೆಲಸಗಳು ಏನೂ ಇಲ್ಲ. ಅವ್ರು ಇವತ್ತಿನವರೆಗೂ ಸಹಿತ ಭಾವನಾತ್ಮಕ ವಿಷಯಗಳನ್ನ ಜನರಲ್ಲಿ ಬಿತ್ತಿ, ಯುವಕರಲ್ಲಿ ಬಿತ್ತಿ, ಜಾತಿ ಜಾತಿ ಒಳಗೆ ಜಗಳ ಹಚ್ಚಿ ಮತ್ತು ದೇವರುಗಳ ವಿಚಾರಗಳನ್ನ ತಂದು ಅವರು ಪಕ್ಷಕ್ಕೆ ಬರ್ತಾ ಇದ್ದಾರೆ, ಸರ್ಕಾರ ನಡೆಸ್ತಾ ಮಾಡ್ತಾ ಇದ್ದಾರೆ. ಬಂಧುಗಳೇ, ಈ ಮಾತೆತ್ತರ ಅವರು ರಾಮ ಸೀತಾ ರಾಮ ಸೀತಾ ಅಂತಾರೆ. ನಾವು ಇಷ್ಟು ವರ್ಷಗಳಿಂದ ಏ ಎಂದು ಈ ಭೂಮಿ ಮೇಲೆ ಮಾನವ ಹುಟ್ಟಿದ ಅವತ್ತಿಂದ ಇವತ್ತಿನವರೆಗೆ ದೇವರುಗಳನ್ನು ನಾವು ಮಾಡ್ತಾ ಇಲ್ಲ, ನಮ್ ಎಲ್ಲಾ ದೇವರುಗಳನ್ನು ನಾವು ಪೂಜಿಸ್ತಾ ಇಲ್ಲ. ಏನ್ ನಮ್ ನಮ್ಗೆ ರಾಮ ಬೇಡ ಆಗಿದೆ? ನಾವು ರಾಮನ ಭಕ್ತರೇ, ನಮಗೂ ಸೀತಾ ತಾಯಿ ದೇವತಿ, ನಮ್ಗೆಲ್ಲರೂ ಬೇಕಾಗಿದೆ ವಿಚಾರದ. ಅವ್ರು ಸುಮ್ ಸುಮ್ನೆ ಇವರು ಅದೇ ಒಂದು ಮುಂದೆ ಮಾಡಿ ನಮ್ಮ ಯುವಕರ ಹತ್ರ ಮತ್ತ ಇನ್ನುಳಿದ ಜನ ಎಲ್ಲಾ ಹಿಂದೂಗಳ ಜನರ ತಲೆಯೊಳಗೆ ವಿಷ ಬೀಜ ಬಿತ್ತಿ ಅವರು ಆಡಳಿತ ಬರ್ತಾ ಇದ್ದಾರೆ. ಅವರು ಮಾಡಿದ ಕಾರ್ಯ ಏನದು ಶೂನ್ಯ. ಇವತ್ತಿನ ದಿವಸ ಮೂರು ಪಟ್ಟು ನಾಲ್ಕು ಪಟ್ಟು ಸಾಲ ಮಾಡಿದ್ದಾರೆ. ನಲವತ್ತೈವತ್ತು ಅರವತ್ತು ವರ್ಷ ಆಳಿದಂತ ಪಕ್ಷ ಬರೀ ಐವತ್ತು ಆ ಪರ್ಸೆಂಟ್ ಸಾಲ ಮಾಡಿದರೆ ಇವರು ಅದ್ರ ಮೂರು ಪಟ್ಟು ಇವರು ಸಾಲ ಮಾಡಿದ್ದಾರೆ. ಇಂಥ ಒಂದು ಸರ್ಕಾರ ನಮ್ಮಲ್ಲಿ ಇರಬಾರ್ದು, ಭಾಜಪ ಸರ್ಕಾರ ಇರಬಾರ್ದು ಅಂತ ನಮ್ಮ ನಿಮ್ಮೆಲ್ಲರ ಬೈಕಾಗಿದೆ. ನೀವು ಅದನ್ನೇ ಬಯಸಿರಿ. ಆದ್ರ ನಾಳೆ ನಾಲ್ಕು ಗಂಟೆಗೆ ಇಲ್ಲಿ ಬಂದು ನಮ್ಮ ರಾಧಾಕೃಷ್ಣ ಅವರ ಎದುರುಗಡೆ ಲಕ್ಷಾಂತರ ಜನ ಬಂದು ಸೇರಿ ಅವ್ರಿಗೆ ಒಂದು ಶಕ್ತಿ ಕೊಡಬೇಕಂತ ತಿಳ್ಕೊಂಡು ಈ ವಾಹಿನಿ ಮುಖಾಂತರ ತಮ್ಮೆಲ್ಲರಲ್ಲಿ ಕೈ ಮುಗಿದು ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ.